ಕರ್ನಾಟಕ ಸ್ಟೇಟ್ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡಿನ ಅಧ್ಯಕ್ಷರಾಗಿ ಜಿ.ಎಸ್ ಪಾಟೀಲ್ ರವರ ಅಧಿಕಾರ ಸ್ವೀಕಾರ ಸಮಾರಂಭ. ಕರ್ನಾಟಕ ಸ್ಟೇಟ್ ಮಿನರಲ್ಸ್ ನೂತನ ಅಧ್ಯಕ್ಷರಾಗಿ ರೋಣ ಕ್ಷೇತ್ರದ ಶಾಸಕರಾದ ಜಿ.ಎಸ್ ಪಾಟೀಲ್ ರವರು ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಹಾಗೂ ಮಾಜಿ ಸಂಸದ ಆರ್.ಎಸ್ ಪಾಟೀಲ್, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಸಲೀಂ ಅಹಮದ್ ಮತ್ತಿತರರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಜಿ.ಎಸ್ ಪಾಟೀಲ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ ಪಕ್ಷದ ವರಿಷ್ಠರಿಗೆ ಧನ್ಯವಾದ ತಿಳಿಸುತ್ತಾ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಮೊದಲನೇದಾಗಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲ ನಾಯಕರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲರು, ಸಲೀಂ ಅಹ್ಮದ್ ಅವರು, ದಿನೇಶ್ ಗುಂಡೂರಾಯರು, ಇವ್ರ ಜೊತೆ ಭಾಳ ವರ್ಷದಿಂದ ನಾವು ಈ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಈಗ ನಾಲ್ಕನೇ ಬಾರಿ ನಾನು ಶಾಸಕನಾದ ಪ್ರಯುಕ್ತ ಇವತ್ತು ಮತ್ತೆ ನನಗೆ ಈ ಎಮ್ ಎಮ್ ಎಲ್ ಎನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಇವೆಲ್ಲ ನಿಗಮಗಳು ಕೆಲವೊಂದು ವಿಚಾರದಲ್ಲಿ ಕೆಲವು ಕಾರ್ಯಕ್ರಮಗಳು ಕುಂಠಿತ ಇರತಕ್ಕಂಥ ಒಂದು ವ್ಯವಸ್ಥೆ, ಸರ್ಕಾರದ ಅನುಮೋದನೆ ಸಿಗಬೇಕು, ಇನ್ನೂ ಹೆಚ್ಚು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದ್ದಾಗ ಅಂಥವೆಲ್ಲ ಅವಕಾಶಗಳನ್ನು ನಾವು ಸರ್ಕಾರ ಜೊತೆ ಮತ್ತು ಕೇಂದ್ರ ಸರ್ಕಾರ ಜೊತೆ ಒಂದು ಒಡನಾಟ ಮಾಡಿ ಅವಕ್ಕೆಲ್ಲ ನಾವು ಅನುಮೋದನೆ ಅಂತಂದ್ರೆ ಮತ್ತಿಲ್ಲಿ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಹೆಚ್ಚು ಸಾಧ್ಯ ಆಗ್ತದೆ. ಅದಕ್ಕೆ ಇದು ಎಲ್ಲ ನಮ್ಮದು ಪ್ರಾರಂಭ. ಮುಂದೆ ನಾವೆಲ್ಲ ಇದ್ರ ಬಗ್ಗೆ ನಮ್ಮೆಲ್ಲ ಸಭೆಗಳಾಗಲಿ, ನಮ್ಮೆಲ್ಲ ಎಮ್ ಡಿ ಅವರು, ಸಿಬ್ಬಂದಿ ವರ್ಗದವರು ನಾವೆಲ್ಲ ಸೇರಿ ಈ ಒಂದು ನಿಗಮದ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಸೇವೆಯನ್ನು ಮಾಡ್ತೀವಿ.
ಸರ್, ಈ ಒಂದು ಪೋಸ್ಟು ತೃಪ್ತಿ ತಂದಿದೆಯಾ ಸರ್? ತಂದಿದ್ರೆ
ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿರ್ಬೋದು, ಸನ್ಮಾನ್ಯ ಎಚ್ ಕೆ ಪಾಟೀಲರು, ನಮ್ಮ ರಾಜ್ಯದ ಉಸ್ತುವಾರಿ ಆದಂಥ ಸನ್ಮಾನ್ಯ ಸುರ್ಜೇವಾಲ ಅವರು, ಇವರೆಲ್ಲರೂ ಈ ನಮಗೆ ಇಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಾರ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಈಗಾಗಲೇ ನಾನು ಎರಡು ನಿಗಮದ ಅಧ್ಯಕ್ಷರಾಗಿ ಸೇವೆ ಮಾಡಿದ್ದೇನೆ. ಒಂದು ವೇರ್ಹೌಸು ಮತ್ತು ಕ್ರೆಡಿಲ್ ಸೇವೆ ಮಾಡಿದ್ದೇನೆ. ಮತ್ತು ಅದ್ರ ಜೊತೆಗೆ ನಮ್ಮ ಕ್ಷೇತ್ರದ, ನಮ್ಮ ಪಕ್ಷದ ಸಂಘಟನೆಯನ್ನು ಮತ್ತು ಅದರಲ್ಲೂ ನನಗೆ ಗದಗ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ಮೇಲೆ ಭಾಳಷ್ಟು ಸಂಘಟನೆ ವಿಚಾರದಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡಿವಿ. ಮತ್ತು ಹೆಚ್ಚಾನೆಚ್ಚಾಗಿ ಜನ ಏನು ನಮಗೆಲ್ಲ ಆಶೀರ್ವಾದ ಮಾಡಿ ಇವತ್ತು ಮತ್ತೆ ಸರ್ಕಾರ ರಚನೆ ಮಾಡಿದ ಮೇಲೆ ನಮ್ಮ ಏನು ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ಜನರಿಗೆ ಮಾತು ಕೊಟ್ಟಿತ್ತು, ನಾಲ್ಕೈದು ಕಾರ್ಯಕ್ರಮಗಳನ್ನು ಏನು ಕೊಡ್ತೀವಿ ಅಂತ ಹೇಳಿದ್ವಿ, ಅವನ್ನೆಲ್ಲ ಅನುಷ್ಠಾನದಲ್ಲಿ ತಂದಿದ್ದೇವೆ. ಬಹುಶಃ ಎಲ್ಲ ಮತದಾರರು ಇವತ್ತು ಸರ್ಕಾರದ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡಿದ್ದಾರೆ. ಕೊಟ್ಟ ಮಾತಿನಂತೆ ಅವರೆಲ್ಲ ನಡೆದಿದ್ದಾರೆ. ಮತ್ತು ನಮಗೆಲ್ಲ ವಿಶ್ವಾಸ ಇದೆ. ಮತ್ತು ನಾಳೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲ ನೀಡೇ ನೀಡ್ತಾರಂತೇಳಿ ನಮಗೆ ಭರವಸೆ ಇದೆ.
ಸರ್
ಹದಿನೈದು ಲಕ್ಷ ಪ್ರತಿ ಕುಟುಂಬದವ್ರಿಗೆ ಹಾಕ್ತೀನಂದರು, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀನಂದರು. ಯಾವುದೋ ಕಾರ್ಯಕ್ರಮ ಮಾಡಲಿಲ್ಲ ಅವರು. ಮತ್ತು ಹೊಸ ಹೊಸ ವಿಚಾರಗಳನ್ನು ಈ ರಾಷ್ಟ್ರದ ಜನತೆಗೆ, ಯುವಕರಿಗೆ ಹೇಳ್ಕೊಂಡು ಹೋಗ್ತಕ್ಕಂಥ ಒಂದು ಅಭ್ಯಾಸವನ್ನು ಇಟ್ಟಿದ್ದಾರೆ. ಯಾಕಂದ್ರೆ ಹೊಸ ಹೊಸ ಆಯಾಮ ಚುನಾವಣೆ ಬಂದಾಗ ಒಂದು ಭಾವನಾತ್ಮಕ ವಿಚಾರಗಳನ್ನು ಮತದಾರ ಮುಂದೆ ತಂದು ಇವತ್ತು ಚುನಾವಣೆಯಲ್ಲಿ ಅದರ ಲಾಭವನ್ನು ಪಡೆಯುವಂಥ ಒಂದು ವ್ಯವಸ್ಥೆ ಅದ. ಈ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಇವತ್ತು ನಿನ್ನಿದಲ್ಲ. ಶ್ರೀಮತಿ ಇಂದಿರಾ ಗಾಂಧಿಯವರು ಏನು ಈ ದೇಶದ ಪ್ರಧಾನಮಂತ್ರಿಗಳಿದ್ದರು, ಅವತ್ತಿನಿಂದ ಇಂಥವೆಲ್ಲ ಕಾರ್ಯಕ್ರಮ, ಇಪ್ಪತ್ತು ವರ್ಷದ ಕಾರ್ಯಕ್ರಮ ಏನದ ಅವೇ ಈ ಕಾರ್ಯಕ್ರಮ ಇಲ್ಲಿವರೆಗೆ ನಡ್ಕೊಂತ ಬಂದವು.
ಸರ್, ತಾವು ಹಿರಿಯ
ಥರ ಗುರ್ತಿಲ್ಲ, ಅದರ ಪಕ್ಷದ ಕಾರ್ಯಕ್ರಮ, ಪಕ್ಷದ ತತ್ವ ಸಿದ್ಧಾಂತ ಮತ್ತು ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ಪಕ್ಷ ಜನ ಮತ ಹಾಕಿರ್ತಾರೆ. ನೀವು ಹಂಗಂತೀರಿ. ಈಗ ನಾವು ಈಗ ಭಾಳ ಅಂದ್ರೆ ಮೂವತ್ತೊಂದು ಮೂವತ್ತ್ನಾಲ್ಕು ಜನ ಮಂತ್ರಿಗಳಾಗಿವಿ, ಈಗ ಒಂದು ಮೂವತ್ತೆರಡು ಜನ ಏನು ಎಷ್ಟಾದೀವಿ, ಅರವತ್ತಾರು ಜನ. ನಾವು ಆರಿಸಿ ಬಂದವರು ಎಷ್ಟು? ನೂರ ಮೂವತ್ತೈದು, ನೂರ ಮೂವತ್ತೈದು, ನೂರ ಮೂವತ್ತಾರು ಅನ್ರಿ.
ಮೂವತ್ತಾರು.
ಬಂದು ಉಳ್ದವ್ರ ಪರಿಸ್ಥಿತಿ ಏನಂಗಾರೆ? ನಾವು ತೃಪ್ತಿ ಇದೀವಿ ಅಂದ್ರೆ ಮತ್ತು ಉಳ್ದವರು ಇದು ಇಲ್ಲಲ್ಲ ಅವ್ರಿಗೆ.
ಇಲ್ಲ ಅಂದರೆ ಈಗ.